ನಮಸ್ಕಾರ, ಈಗ ನಮ್ಮ ಜೊತೆ ಸೈಯದ್ ಮೆಹಬೂಬ್ ಅವರಿದ್ದಾರೆ. ಇವರು ಮದ್ದೂರಿನ ಮೂಲ ನಿವಾಸಿಗಳು. ಈಗ ಬೆಂಗಳೂರಿನಲ್ಲಿ ಸಮಾಜ ಸೇವೆ ಕಾರ್ಯ ಮಾಡ್ತಾ ಇದ್ದಾರೆ ಮತ್ತು ವ್ಯಾಪಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈಗ ಮದ್ದೂರಿನಲ್ಲಿ ಇತ್ತೀಚೆಗೆ ನಡೆದ ಗಲಭೆ ಬಗ್ಗೆ, ಅವರ ಊರಿನ ಕಥೆಗಳ ಬಗ್ಗೆ, ಹೇಗಿತ್ತು ಮೊದಲು, ಈಗ ಹೇಗಿದೆ ಅನ್ನೋ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ. ಹೇಳಿ ಸರ್, ಈಗ ಮದ್ದೂರಲ್ಲಿ ಗಣೇಶ ಗಲಾಟೆ ಆಗಿದೆ, ಏನಂತೀರಿ ಇದ್ರ ಬಗ್ಗೆ?
ಇದು ಗಣೇಶ ಗಲಾಟೆ ಆಗಬೇಕಾಗಿತ್ತು, ಆಗಿದ್ದು ಒಂದು ಕೆಟ್ಟ ಮೆಸೇಜ್ ಹೋಗಿದೆ. ಅದು ಆಗಬಾರ್ದಾಗಿತ್ತು, ಆಯಿತು. ಇದನ್ನು ಹಿಂದೆ ಯಾರಿದ್ದಾರೆ, ಯಾಕೆ ಈ ಥರ ಆಯಿತು, ಇದು ಮಾಡೋಕ್ಕೆ ಮೂಲ ಕಾರಣ ಏನು? ಎಲ್ಲದಕ್ಕೂ ಪದೇ ಪದೇ ನಾಗಮಂಗಲ ಆಯಿತು ಅಂದರೆ, ನಾಗಮಂಗಲ ಮುಂಚೆ ನಾಗಮಂಗಲ ಆಯಿತು ಆಯಿತು.
ಕಳೆದ ವರ್ಷ ನಾಗಮಂಗಲ ಆಗಿತ್ತು,
ಅದಾದ ತನಿಖೆ ಆದಮೇಲೆ ಏನಾಯಿತು, ಎಲ್ಲ ರಿಪೋರ್ಟ್ ಆಚೆ ಬಂತು. ಇವಾಗ ನಮ್ಮ ಮದ್ದೂರು ಯಾವ ಥರ ಇತ್ತು, ಮದ್ದೂರು ನಾವು ಪಕ್ಕ ಬಿಸಿರಳ್ಳಿ ಅಲ್ಲಿದ್ದು ನಾವು ಸುಮಾರು 50 ವರ್ಷ ಆಯಿತು. 50 ವರ್ಷದ ಇತಿಹಾಸದಲ್ಲಿ ಎಲ್ಲೂ ಈ ಥರ ಘಟನೆ ಆಗಿಲ್ಲ. ಇಲ್ಲಿ ಆಮೇಲೆ ಇವಾಗ ರಾಮ್ ರಹೀಮ್ ನಗರದಲ್ಲಿ ಏನಾಗಿದೆ ಘಟನೆ, ಅಲ್ಲಿ 6:45 ಕರೆಕ್ಟಾಗಿ ವರದಿ ಇರೋದು 6:45 ಒಂದು ನಮಾಜಿ ಆಗುತ್ತೆ.
ಘಟನೆ ಆಗಿದೆ.
ಆ ನಮಾಜಿ ಟೈಮಲ್ಲಿ ಬಂದು ಕೇಳಿದ್ದಾರೆ, ಅಲ್ಲಿ ನಮಾಜಿ ಆಗ್ತಾಯಿದೆ, ಸೌಂಡ್ ಹಾಕಬೇಡಿ ಅಂತ ಒಂದು ವಿಷಯ ಬಂತು. ಅದು ಆವಾಗ ಕೆಲವರು ಏನು ಮಾಡಿದ್ರು, ನಾವು ಹಾಕೇ ಹಾಕ್ತೀವಿ ಅಂತ ಆವಾಗ ಮಾಡ್ಕೊಂಡು ಹೋಗ್ತಾಯಿದ್ರು. ಇದು ಆಮೇಲೆ ಏನಾಯಿತು, ಎಲ್ಲ ಅದು ಇರ್ತಾರೆ, ಯಾರು ಆಚೆಯಿಂದ ಬಂದಿರೋರು ಏನು ಮಾಡ್ತಾರೆ, ಅಲ್ಲಿರೋರು ಸುಮಾರು ಸೌಹಾರ್ದತೆಯಿಂದ ಅವಾಗಿಂದ ನೋಡ್ತಾ ಇದ್ದೀವಿ. ಇನ್ನೂ ಇವರೆಗೂ ಯಾರೂ ಒಂದು ಕೆಟ್ಟದಾಗಿ ನೋಡಿಲ್ಲ. ಆಮೇಲೆ ಜನ ನೋಡಿ, ಜನ ಇಲ್ಲಿ ಇರಲಿ, ಈ ಧರ್ಮದವ್ರು ಇರಲಿ, ಆ ಧರ್ಮದವ್ರು ಇರಲಿ, ಜನ ಇಲ್ಲಿಂದ ಬಂದಿರ್ತಾರೆ, ಬೇರೆ ಕಡೆಯಿಂದ ಬಂದಿರುವ ಜನನೇ ಎಲ್ಲ ಪ್ರೋತ್ಸಾಹ ಕೊಡೋದು. ಪದೇ ಪದೇ ಇದು ಎಲ್ಲದಕ್ಕೂ ರಾಜಕೀಯ ಮಾಡಿ ಇಲ್ಲಿ ಈ ಥರ ಬೆಳೀತಾ ಇದ್ದಾರೆ, ಮುಸ್ಲಿಂ ಸಮಾಜದವರು ಈ ಥರ ಆಗಿದ್ದಾರೆ, ಆ ಥರ ಆಗಿದ್ದಾರೆ. ಬರೀ ಪದೇ ಪದೇ ಏನಾಗಿದೆ, ಒಂದು ಸಮಾಜಕ್ಕೆ ಕಣ್ಣು ಹಾಕಿದ್ದಾರೆ. ನಾನು ಮಾಧ್ಯಮದ ಮಿತ್ರರಿಗೆ ಏನು ಹೇಳ್ತೀನಿ, ಕರೆಕ್ಟಾಗಿ ತನಿಖೆ ಆಗುವವರೆಗೂ ನೀವು ವರದಿ ಕೊಡಬೇಡಿ. ತನಿಖೆ ಆಗಲಿ, ಒಳ್ಳೆ ತನಿಖೆ ಮಾಡಿ, ತನಿಖೆ ಆದಮೇಲೆ ನೀವು ರಿಪೋರ್ಟ್ ಕೊಡಿ. ಅದು ಮುಂಚೆ ಮಾಧ್ಯಮದಲ್ಲಿ ಕೆಲವರು ಕುಣಿಸಿದ್ದಾರೆ, ಅವನು ಯಾವುದೋ ಮುಸ್ಲಿಂ ಮುಖಂಡ, ಹಿಂದೂ ಮುಖಂಡ ಅಂದ್ಬಿಟ್ಟು ಅವನು ಏನು ಮಾಡಿದ್ದಾನೆ ಯಾರಿಗೂ ಗೊತ್ತಿರಲಿಲ್ಲ. ಅಂಥವ್ರಿಗೆಲ್ಲ ಕುಣಿಸಿ ಚರ್ಚೆ ಮಾಡ್ತೀರ, ಅಲ್ಲಿ ಜಗಳ ನಡೀತಾ ಇರ್ತದೆ, ವಿಷಯನೂ ಗೊತ್ತಿರಲಿಲ್ಲ. ಅಂಥವ್ರು ಕರ್ಕೊಂಡು ಕೂತ್ಕೊಂಡು ಎಲ್ಲಿ ವಿಷಯ ಆಗಿದೆ ಅಲ್ಲಿ ಹೋಗ್ಕೊಂಡು ತನಿಖೆ ಆಗಲಿ, ಅಲ್ಲಿವರೆಗೂ ರಿಪೋರ್ಟ್ ಕೊಡೋದು ಬೇಡ. ಇವಾಗ ಈ ಘೋಷಣೆಗಳು ಸುಮಾರು ಘೋಷಣೆಗಳಿದೆ, ಇವರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ. ನಮ್ಮ ಮಸೀದಿ ಮೇಲೆ ಕಲ್ಲು ತೂರಾಟ ಆಗಿದೆ. ಆಮೇಲೆ ತೋರಿಸ್ತಾ ಇದ್ದಾರೆ ಮಸೀದಿನ ಕಲ್ಲು ಬತ್ತು ಅಂತ, ಯಾವುದಿಲ್ಲ. ಮತ್ತು ಕ್ಯಾಮ್ರಾ ಇದೆ, ತನಿಖೆ ಆಗಲಿ. ಮಸೀದಿಗಳ ಹತ್ರ ಎಲ್ಲ ಕ್ಯಾಮ್ರಾ ಐತೆ. ಆಮೇಲೆ ಮಸೀದಿ ಬಗ್ಗೆ ಹೇಳ್ತಾರೆ, ಈ ಥರ ಇತ್ತು, ಆ ಥರ ಇತ್ತು, ಹೊರಗಡೆ ಏನಿದೆ. ನಾವು ಸುಮಾರು ವರ್ಷದಿಂದ ನೋಡ್ತೀವಿ, ಯಾವ ಮಸೀದಿಯಲ್ಲಿ ಆಗಲಿ, ಯಾವ ಮಂದಿರದಲ್ಲಿ ಯಾವುದು ಕೆಟ್ಟ ಪದಾರ್ಥ ಇರಲ್ಲ, ಯಾರು ಮಚ್ಚು ಲಾಂಗ್ ಮಾಡಗಲ್ಲ, ಯಾರು ಕಲ್ಲು ಮಾಡಲ್ಲ. ಪದೇ ಪದೇ ಏನಂದರೆ, ಯಾರು ಇದು ಆಚೆಯಿಂದ ಬಂದಿರೋರು ಘೋಷಣೆ ಹಾಕ್ತಾರೆ, ಆ ಕೆಟ್ಟ ಘೋಷಣೆಯನ್ನು ನಿಲ್ಲಿಸಬೇಕು.
ಇವಾಗ ಬೆಳ್ಕೊಂಡು ಹೋಗಿರೋ ದೇಶನ ಪದೇ ಪದೇ ಯಾರು ಹೇಳ್ತಾರೆ ಅವನು ಪಾಕಿಸ್ತಾನ ಯಾರು ಹೇಳ್ತಾನೆ, ಇನ್ನೊಂದು ಯಾರು ಹೇಳ್ತಾನೆ, ಅವನಿಗೆ ಅವನ ಮೇಲೆ ಕ್ರಮ ತಗೊಳ್ಳಿ. ಪದೇ ಪದೇ ಮಾತು ಆಯ್ತರೆ ಬೆಳಗ್ಗೆ ಆಯಿತು ಅಂದರೆ ಪಾಕಿಸ್ತಾನ. ಒಂದು ಸುಮಾರು 20 ವರ್ಷದಿಂದ ಆಯಿತು ಬರೀ ಪಾಕಿಸ್ತಾನ ಪಾಕಿಸ್ತಾನ. ಅವ್ರು ಯಾವ ನನ್ನ ತರಲೆ ನನ್ನ ಮಗ ಹೇಳ್ತಾನೆ ಪಾಕಿಸ್ತಾನ, ಅವ್ನು ಒದ್ದು ಆಚೆ ಆಚೆ ಎಲ್ಲ ಒಳಗಡೆ ಹಾಕಿ ಅಂಥವ್ರಿಗೆ ಶಿಕ್ಷೆ ಕೊಡಿ. ಈ ಅಮಾಯಕನ ಯಾಕೆ ಹಿಡಿತೀರಾ? ಅಮಾಯಕ ಅವ್ರನ್ನ ಕಷ್ಟಪಟ್ಟು ಏನು ಮಾಡಿಕೊಡಿ, ಬಡವರು ಇರ್ತಾರೆ ಅಂದು ಅವನಿಗೆ ಅಂಥವ್ರಿಗೆ ಹೊರಗಡೆ ಹಾಕಿದ್ದೀರಾ. ನಾಲ್ಕು ಜನ ಯಾರು ಕಲ್ಲು ತೂರಾಟ ಮಾಡಿದ್ರು ಅವ್ರಿಗೆ ಹಿಡೀರಿ. ಆಮೇಲೆ ಇದ್ರ ಹಿಂದೆ ಷಡ್ಯಂತ್ರ ಏನಿದೆ ಅದು ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಕರೆಕ್ಟಾಗಿ ತನಿಖೆ ಮಾಡಿ ಅವ್ರಿಗೆ ಹಿಡಿದು ಅವರು ಆಚೆನೇ ಬರಬಾರ್ದು ಅಂತ ಮಾಡಬೇಕು. ಅಂತ ಮಾಡಿದ್ರೆ ಎಲ್ಲ ಸಮಾಜದವರು ಇದಾಗುತ್ತೆ. ಒಂದು ಈ ಧರ್ಮ ಆ ಧರ್ಮ ಅಂತಲ್ಲ. ಇವಾಗ ಇದು ಇತ್ತೀಚೆಗೆ ಏನಾಗಿದೆ ನಮ್ಮ ದೇಶದಲ್ಲಿ, ಬೆಳಗ್ಗೆ ಆಯಿತು ಅಂದರೆ ಈ ನ್ಯೂಸು ಆ ನ್ಯೂಸ್, ಎಲ್ಲಿ ಬೆಳವಣಿಗೆ ಇದೆ, ಎಲ್ಲಿ ದೇಶ ಹೋಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ದೇಶದಲ್ಲಿ, ಏನು ನಡೀತಾ ಇದೆ, ಪೆಟ್ರೋಲ್ ಬೆಲೆ ಏನಿದೆ, ಡೀಸೆಲ್ ಬೆಲೆ ಏನಿದೆ, ಈ ಪದಾರ್ಥ ಬೆಲೆ ಏನಿದೆ, GST ಹೋಗ್ತಾ ಇದೆ, ಯಾವ ಚರ್ಚೆ ಇಲ್ಲ. ಬರೀ ಬೆಳಗ್ಗೆ ಆಯಿತು ಅಂದರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಇದಾಗುತ್ತೆ. ಇದು ತಡಿಬೇಕು. ತಡೆದು ಮುಂದೆ ಏನಾಗುತ್ತೆ, ಮುಂದೆ ದೇಶ ಎಲ್ಲಿ ಹೋಗ್ತಾ ಇದೆ, ಅದ್ರ ಯುವಕರೆಲ್ಲ ಎದ್ದೇಳ್ಬಿಟ್ಟು ಈ ಥರ ಹೇಟೆಡ್ ಅದು ಎಲ್ಲರದ್ದು ದ್ವೇಷ ದ್ವೇಷ ಆಗಿದ್ರೆ ದೇಶ ಬೆಳೆಯಲ್ಲ. ಅಕ್ಕಪಕ್ಕ ಇರೋ ನಾವು ಸುಮಾರು 50 ವರ್ಷದಿಂದ ಈ ಜೊತೆಲಿದ್ದೀವಿ, ಜೊತೆಲಿದ್ದು ಜೊತೆಲಿ ಓದಿದ್ದೀವಿ, ಅಂಥವ್ರ ಜೊತೆ ನಾವು ಬೆಳೆದಿರೋದು. ಸೊ ಇದೆಲ್ಲ ತಡಿಬೇಕಂದ್ರೆ ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಒಂದೊಂದು ಘೋಷಣೆಗೆ ಬರಬೇಕು. ಯಾವುದೇ ಧರ್ಮ ಯಾವುದೇ ಅದೇ ಕಾರ್ಯ ನಡೆದ್ರು ನಾವೆಲ್ಲ ಜೊತೆಲಿ. ಮೊನ್ನೆ ನಮ್ಮನ್ನು ಈ ಥರಲ್ಲೇ ಆಯಿತು, 20-22 ವರ್ಷ ಗಣೇಶ ಕುಣಿಸಿರಲಿಲ್ಲ, ಗಣೇಶ ಕುಣಿಸಿದ್ದಾರೆ. ಅಂಥ ಟೈಮಲ್ಲಿ ನಾವು ಮಾರ್ಕೆಟಲ್ಲಿ ಸುಮಾರು ಗಣೇಶ ಯಾವುದೇ ರೀತಿ ತೇವ ಇದಾಗಲಿ ಹಬ್ಬಗಳಲ್ಲಿ ಅದ್ರ ಜೊತೆಲಿ ಇರ್ತೀವಿ. ಅದೇ ಥರ ಅವರು ಅಷ್ಟೇ ನಮ್ಮ ಜೊತೆಲಿ ಇರ್ತಾರೆ. ನಾವೆಲ್ಲ ಒಂದಾಗಿ ಭಾಳ ನಾವು ಒಂದಾಗಿ ಇರ್ತೀವಿ ಅಂತ ತೋರಿಸ್ಕೊಂಡು ಈ ದೇಶನ ಮುಂದೆ ಎಲ್ಲಿ ಹೋಗ್ತಾ ಇದೆ ಇದನ್ನು ತಡಿಬೇಕು. ಯಾರು ಹಿಂದೆ ಈ ಥರ ಷಡ್ಯಂತ್ರ ಇದ್ದಾರೆ, ಹಿಂದೂ ಇರಲಿ ಮುಸ್ಲಿಂ ಇರಲಿ, ಅಂಥವ್ರಿಗೆ ಕಠಿಣ ಕ್ರಮ ಆಗಬೇಕು, ಅವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ಆಮೇಲೆ ಇದು ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಅಂಥ ಪಕ್ಷಗಳನ್ನ ಕಿತ್ತಾಕಬೇಕು. ಇದು ನನ್ನ ಅನಿಸಿಕೆ, ಒಂದು ಕಳಕಳಿಯ ಎಲ್ಲರಿಗೂ ಮನವಿ.
ಹೆಸರು ಹೇಳಿ ಸರ್.
ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೈಯದ್ ಮಹಬೂಬ್, ಜನಪರ ಹೋರಾಟಗಾರ.